ಮತ್ತು ಸಿ ಇ ಒ ಬಂದು ಹೋಗ್ಯಾರೆ, ಡಿ ಸಿ ಅವರು ಬಂದು ಹೋಗಿದ್ದಾರೆ. ನಾನು ಎಲ್ಲರ ಅಭಿಪ್ರಾಯವನ್ನು ಕೇಳಿದ್ದೇನೆ. ಅಚಾತುರ್ಯವಾದ ಘಟನೆ ಅಂತೂ ಕೂಡ ನನಗೆ ಅನಿಸ್ತದೆ. ಯಾರು ಪರ್ಪಸ್ಲಿ ಮಾಡಿದಂಥ ಇದಲ್ಲ. ಇಂಥ ದೊಡ್ಡ ಕಟ್ಟಡ ಆಗೋದ್ರಲ್ಲಿ ಇಂಥವು ಅನೇಕ ಕಡೆ ಸಮಸ್ಯೆ ಆಗಿದ್ದು ನೀವು ಕಂಡಿದ್ದೀರಿ, ನಾವು ಕಂಡಿದ್ದೇವೆ. ಅದಕ್ಕೆ ಒಳ್ಳೆಯ ಗುಣಮಟ್ಟದ ಕೆಲಸ ನಾವು ತೋರ್ತೀವಿ. ಮಾರ್ಚ್ ಏಪ್ರಿಲ್ನಲ್ಲಿ ಆ ಕಟ್ಟಡ ಲೋಕಾರ್ಪಣೆ ಮಾಡುವ ಉದ್ದೇಶ ಕೂಡ ಇದೆ. ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಕಡೆ ಆಗಬೇಕು. ಅದು ಒಂದೇ ಕಡೆ ಆದರೆ ಜನರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ದೊಡ್ಡದಾದಂಥ ಬಿಲ್ಡಿಂಗ್ ಕಟ್ಟಿ ಮಂಜೂರಾತಿ ಪಡೆದು ಕಟ್ಟಿಸ್ತಾ ಇದ್ದೇವೆ. ಒಂದು ಸುಂದರವಾದಂಥ ಈ ಮಿನಿ ವಿಧಾನಸೌಧ ನಮ್ಮ ಅಫಜಲ್ಪುರಕ್ಕೆ ಬರ್ತಾ ಇರೋದ್ರಿಂದ ನಿಮಗೂ ನಮಗೂ ಕೂಡ ಖುಷಿ ತರಂತ ಸಂಗತಿ.
ಖುಷಿ ಥರ ಸಂಗತಿ ಅದ ಸರ. ಮತ್ತು ವಿರೋಧ ಪಕ್ಷದವರು ವಿರೋಧ ಪಕ್ಷದವರು ಕಳಪೆ ಕಾಮಗಾರಿ ಆಗ್ಯದ. ಮತ್ತು ಸಂಬಂಧಪಟ್ಟಂಥ ಎ ಡಬ್ಲ್ಯೂ ಆಗಲಿ, ಗುತ್ತಿಗೆದಾರರ ಮೇಲಾಗಲಿ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಬೇಕು.
ಏನಾಗಿದೆ ನಮಗೆ ಬೇಕು.
ಮತ್ತು ಶಾಸಕರು ಭೇಟಿ ಕೊಟ್ಟಿಲ್ಲ. ಇದಕ್ಕಿಂತ ಕಾಮಗಾರಿ ನಡೆಯೋಕ್ಕಿಂತ ಮೊದಲೇ ಸರ್, ಈ ಘಟನೆ ಆಗೋಕ್ಕಿಂತ ಮೊದಲೇ ಸರ್, ಶಾಸಕರ ಭೇಟಿ ಕೊಟ್ಟರೆ ಇಂಥ ಪರಿಸ್ಥಿತಿ ಆಗ್ ಈ ಈ ರೀತಿ ಘಟನೆ ಆಗ್ತಿತ್ತಿಲ್ಲ.
ನಾನು ಬಂದಾಗ ಏ,
ಶಾಸಕರ ಬದಲಾಗಿ ಅವ್ರ ಸುಪುತ್ರರು ಪದೇ ಪದೇ ಬಂದು
ನಾನು ಪ್ರತಿಯೊಂದು ಬಂದಾಗ ಕೂಡ ಅಲ್ಲಿ ತಿರುಗಾಡಿ ಬರ್ತಿದ್ದೀನಿ.
ಹಾಂ ಸರ್.
ಎಷ್ಟು ಏನು ನಡೆದ ಏನಿಲ್ಲ ಅಂತೇಳಿ. ಏನಾದರೂ ಬೇಕಲ್ಲ, ಸಿಮೆಂಟ್ ಚೆಕ್ ಮಾಡಿದ್ವಿ, ಸ್ಟೀಲ್ ಚೆಕ್ ಮಾಡಿದ್ವಿ, ಆ, ಆ, ಏನು ವರ್ಕ್ ಸೂಪರ್ವಿಷನ್ ತೆಗೆದುಕೊಂಡಿದ್ವಿ. ಎಲ್ಲ ಆದ್ಮೇಲೆ ವಿರೋಧ ಪಕ್ಷ ವಿರೋಧ ಮಾಡ್ಬೇಕಂತ ಮಾಡ್ತಾರೆ, ಅದಕ್ಕೆ ಔಷಧಿ ಇಲ್ಲ. ಆ? ನಿಜವಾದ ಏನಾದರೂ ವ್ಯಾಧಿ ಇತ್ತಂದ್ರೆ ಅದಕ್ಕೆ ಔಷಧಿ ಕೊಡಬೇಕು.